ಅಂತ ಹಾಕ್ತೇವೆ ನಾವು. ಹಂದಿಗಡ್ಡೆ ಅಂತ ಸಿಗುತ್ತೆ ನಮ್ಮ ಆಯುರ್ವೇದ ಗಿಡಮೂಲಿಕೆಗಳಲ್ಲಿ. ಹಂದಿಗಡ್ಡೆ ಅಂದ್ರೆ ಹಂದಿ ಚರ್ಮ ಯಾವ ರೀತಿ ದಪ್ಪ ಇರುತ್ತಲ್ವಾ, ರಫ್ ಆಗಿರುತ್ತಲ್ವ, ಆ ರೀತಿ ರಫ್ ಆಗಿರತಕ್ಕಂಥ ಚರ್ಮವನ್ನು ಹೊಂದಕ್ಕೆ ಹಂದಿಗಡ್ಡೆ ಹಾಕ್ತೇವೆ. ಮತ್ತೆ ಕುದುರೆಗಡ್ಡೆ ಅಂತ ಹಾಕ್ತೇವೆ. ಕುದುರೆಗಡ್ಡೆ ಅಂತಂದ್ರೆ ಕುದುರೆಯಷ್ಟು ಶಕ್ತಿ ಬರೋಕ್ಕೆ ಪುರುಷನಿಗೆ ಶಕ್ತಿ ಬರುವಂತ ಕುದುರೆಗಡ್ಡೆ ಅಂತ ಹಾಕ್ತೇವೆ. ಹಾಗೆ ಒನಕೆ ಗಡ್ಡೆ ಅಂತ ಹಾಕ್ತೇವೆ. ಅದು ಅಂತೂ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಒನಕೆ ಗಡ್ಡೆ ಅಂತಂದ್ರೆ ಪುರುಷ ಜನನಾಂಗ ಒನಕೆ ರೀತಿ ಆಗುತ್ತೆ ಅಂತ ಒಂದು ಆಯುರ್ವೇದಗಳಲ್ಲಿ ಉಲ್ಲೇಖ ಇರ್ತಕ್ಕಂಥ ಇದು ಒನಕೆ ಗಡ್ಡೆ. ಪುರುಷ ರತ್ನ ಅಂತ ಒಂದು ಬರುತ್ತೆ ನಿಮಗೆ. ಅದು ತುಂಬಾ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು. ಬಟ್ ಬೆಟ್ಟ ಗುಡ್ಡಗಳಲ್ಲಿ ಸಿಕ್ಕಿರೋ ತುಂಬಾ ಪವರ್ಫುಲ್ ಆಗಿರುತ್ತೆ. ಪುರುಷರಿಗೆ ರಕ್ತದ ತರ ಕೆಲಸ ಮಾಡುತ್ತೆ. ಮತ್ತೆ ವೀರ್ಯ ಬೀಜ ಅಂತ ಹಾಕ್ತೇವೆ. ಅಂದ್ರೆ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇದ್ದು ಕೆಲವರಿಗೆ ಮಕ್ಕಳಾಗುತ್ತೆ ಇರಲ್ಲ ನೋಡಿ, ಅಂಥವ್ರಿಗೆ ವೀರ್ಯ ಬೀಜ ಅಂತ ಹಾಕಿರೋದು. ಇದೊಂದು ಸೆಟ್ ಆಫ್ ಮೆಡಿಸಿನ್, ವಜ್ರಕಾಯ ಚೂರ್ಣ ಮತ್ತೆ ನಾರಿ ಸಂಜೀವಿನಿ, ಗರ್ಭ ಸಂಜೀವಿನಿ. ಈ ಒಂದು ಸೆಟ್ ಆಫ್ ಮೆಡಿಸಿನ್ ನ ಕರೆಕ್ಟ್ ಆಗಿ ಒಂದು 2ರಿಂದ 3 ತಿಂಗಳು ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಈ ಬಂಜೆತನ ಪುರುಷರಲ್ಲಾಗಿರ್ಬೋದು ಅಥವಾ ಮಹಿಳೆಯರಲ್ಲಾಗಿರ್ಬೋದು.
100 ಮಕ್ಕಳನ್ನು ಹಡೆಯುವಷ್ಟು ಶಕ್ತಿ ನೀಡುವಂತಹ ಬೇರು ಹೇಗಿರುತ್ತೆ, ಇದು ಕಾಡಲ್ಲಿ ಯಾವ ರೀತಿ ಸಿಗುತ್ತೆ ಅಂತ ನೋಡೋಣ ಬನ್ನಿ.
ಪಾಪ ನಾನು ಯಾವಾಗ ಬಂದ್ರು ರೀ ಅವರೇ ಕೊಟ್ಟಿದ್ದಾರೆ,
ಹೆಲ್ಪ್ ಮಾಡಿದ್ದಾರೆ.
ಸುಮಾರು ಜನ ಇದ್ದಾರೆ ಸರ್.
ಅವೇನಾ ಬೇರೆ?
ಇವೇನೆ.
ಅವನ್ ಕೈಯಲ್ಲಿ ಹಿಂಗನ್ರಿ
ನೀಟಾಗಿ ಮಾಡಿ. ಆ ಕಡೆ ಇನ್ನೂ ಆ ಕಡೆ ಒಂಚೂರು ಇದು ಮಾಡು. ದೊಡ್ಡದು ಆ ಕಡೆ.
ಸರಿ ನೋಡ್ರಿ, ಇದು ಹೋಗ್ಬಿಡುತ್ತೆ ಕೊಡ್ರಿ, ಇದು ಗಿಡ ಹೋಗ್ಬಿಡುತ್ತೆ.
ಅದು ಬಳ್ಳಿ ಮಾರ್ಕೆಟಲ್ಲಿ ಸಿಗುತ್ತಲ್ಲ, ಅದು ಹೆಂಗೆ ಬೇರು?
ಸರ್, ಈ ತರ ಕಾಡು ಗುಡ್ಡ ಬೆಟ್ಟಗಳಲ್ಲಿ ಸೂರ್ಯನ ಬಿಸಿಲು ಮತ್ತೆ ಗಾಳಿ ಮತ್ತೆ ನ್ಯಾಚುರಲ್ ಆಗಿ ನಿಮಗೆ ಕಾಂಪೋಸ್ಟ್ ಗೊಬ್ಬರದಲ್ಲಿ ಬೆಳೆಸಿರೋ ಬೇರ್ಗಿರೋ ಶಕ್ತಿನೇ ಬೇರೆ. ನಿಮಗೆ ಕಮರ್ಷಿಯಲ್ ಪ್ರೈಸ್ ನಾವು ತೋಟಗಳಲ್ಲಿ ಬೆಳೆಸಿರೋ ಶಕ್ತಿನೇ ಬೇರೆ. ಸೊ ಇದ್ರಲ್ಲಿ ನಿಮಗೆ ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಇದಕ್ಕೆ
ಅದ್ರಲ್ಲಿ ಪವರ್ ಕಡಿಮೆ ಇರುತ್ತಾ ಮಾರ್ಕೆಟಲ್ಲಿ ಸಿಗೋದು?
ಖಂಡಿತವಾಗ್ಲು. ಮತ್ತೆ ಇದು ಬಂದು ನ್ಯಾಚುರಲ್ ಆಗಿ ಬೆಳೆದಿರುತ್ತೆ. ಸೊ ಇದು ಉಪಯೋಗಿಸಬೇಕಾದ್ರೆ ಬಹಳ ಮುಖ್ಯವಾಗಿ ಏನಂತಂದ್ರೆ ಇದ್ರೊಳಗಡೆ ಒಂದು ದಾರದ ತರ ಈ ತರ ಇರುತ್ತೆ, ಅದನ್ನ ತೆಗಿಬೇಕು. ಸ್ವಲ್ಪ ಪಾಯ್ಸನ್ ಅಂಶ ಇರುತ್ತೆ. ಮತ್ತೆ ಹಾಲಲ್ಲಿ ಕುದಿಸ್ಕೊಂಡು ಕುಡಿಬೇಕು. ಸೊ ಇದು ನಿಮಗೆ ಹೆಬ್ಬೆರಳಿನ ಗಾತ್ರ ಇದ್ದಷ್ಟು ಇನ್ನೂ ಒಳ್ಳೇದು.
ಯೂಶಲಿ ಇದು ಯಾರಿಗೂ ಜಾಸ್ತಿ ಗೊತ್ತಾಗಲ್ಲ ಅನ್ಸುತ್ತಲ್ವಾ?
ಗೊತ್ತಿರುತ್ತೆ, ಬಟ್ ಬಳಕೆ ವಿಧಾನ ಗೊತ್ತಿರೋದಿಲ್ಲ. ಮತ್ತೆ ವೈದ್ಯರುಗಳು ಯಾರು ಶ್ರಮ ಹಾಕಿ ಮಾಡೋದಿಲ್ಲ. ರಿಸಲ್ಟ್ ಬರ್ಬೇಕಂದ್ರೆ ಈ ತರ ಕಾಡು ಮಾಡಿ ಸುತ್ತಿ ಔಷಧಿಗಳನ್ನು ಮಾಡಿದ್ರೆ ರಿಸಲ್ಟ್ ಬರುತ್ತೆ. ಜೊತೆಗೆ ನಾವು ಇದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಪುರುಷರಿಗೆ ಸಂಬಂಧಪಟ್ಟಂತ ಔಷಧಿಗಳು. ಉದಾಹರಣೆಗೆ ಇದ್ರ ಹೆಸರು ಹೇಳ್ಬೇಕು ಅಂದ್ರೆ ನಿಮ್ಗೆ ಶತಾವರಿ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಯಾವ ರೀತಿ ಕಾಡುಗಳಲ್ಲಿ ಈ ಒಂದು ಶತಾವರಿ ಬೇರ್ನ ನಾವು ಹಡ್ಕೊಂಡ್ ಬಂದ್ವಿ. ಸುಮಾರು ಇದು ಒಂದೊಂದು ಬಾರಿ ಏನಾಗಿರುತ್ತೆ, ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಇದೆ. ಕೆಲವು ಬಾರಿ ಇದೊಂದು ಸುಮಾರು 2 ಫೂಟು 3 ಫೂಟ್ ಅಷ್ಟು ಉದ್ದನೂ ಕೂಡ ಬೆಳೆಯುವಂತ ಸಸ್ಯ ಇದು. ಸುಮಾರು ಮೇಲೆ ಹಬ್ಬುತ್ತೆ ಬಳ್ಳಿ ರೀತಿ. ಸೊ ಇದು ಶತಾವರಿ ಅಂತಂದ್ರೆ, ಶತ ಅಂದ್ರೆ 100, 100 ಅಂದ್ರೆ ಶತ ಅಂದ್ರೆ 100, ವರಿ ಅಂದ್ರೆ ಹಡೆಯುವಂತ. ಈ ಶತಾವರಿ ಬೇರನ್ನ ಹೆಣ್ಮಕ್ಳು ಬಳಸಿದ್ರೆ ಹೆಣ್ಮಕ್ಳ ಗರ್ಭಕ್ಕೆ 100 ಹಡೆಯುವಂತ ಶಕ್ತಿ ಬರುತ್ತೆ ಅಂತ, ಹೆರಿಗೆ ಆಗುವಷ್ಟು ಶಕ್ತಿ ಬರುತ್ತೆ. ಮತ್ತೆ ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ತಕ್ಕಂಥ ಅನಿಯಮಿತ ಮುಟ್ಟು, ಬಿಳಿ ಮುಟ್ಟು, ಮತ್ತೆ ಕೆಂಪು ಮುಟ್ಟು, PCOD, PCOS ಅಥವಾ ಗರ್ಭದ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಈ ಒಂದು ಶತಾವರಿ ಬೇರು ಬಳಸೋದ್ರಿಂದ ಬರುತ್ತೆ. ನಾವೇನ್ ಮಾಡ್ತೀವಿ ಅಂದ್ರೆ ಇದಕ್ಕೆ ಮತ್ತೆ ಈ ಶತಾವರಿ ಬೇರಿಗೆ ಇನ್ನೂ ಕೆಲವು ಅಶೋಕ ಆಗಿರ್ಬೋದು, ಲೋದ್ರ ಆಗಿರ್ಬೋದು, ಮತ್ತೆ ಈ ಹೆಣ್ಮಕ್ಳಿಗೆ ಗರ್ಭಕ್ಕೆ ಸಂಬಂಧಪಟ್ಟಂತ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಮಾಡಿ ಒಂದು ಸೆಟ್ ಆಫ್ ಮೆಡಿಸಿನ್ ಮಾಡಿರ್ತೇವೆ. ನಾರಿ ಸಂಜೀವಿನಿ ಮತ್ತೆ ಗರ್ಭ ಸಂಜೀವಿನಿ ಅಂತ ಪೌಡರ್ ಫಾರ್ಮಲ್ಲಿ ಇರುತ್ತೆ. ಅದೇ ರೀತಿ ಪುರುಷರು ಕೂಡ ಈ ಒಂದು ಬೇರನ್ನು ಬೆಳೆಸಿದ್ರೆ ಅವ್ರಿಗೂ ಕೂಡ ಅಷ್ಟೇನೆ ಶತಾವರಿ ಅಂತಂದ್ರೆ 100 ಮಕ್ಕಳು ಮಾಡುವಷ್ಟು ಪುರುಷರ ಜನನಾಂಗಕ್ಕೆ ಶಕ್ತಿ ಬರುತ್ತೆ ಅಂತೇಳಿ. ಅಂದ್ರೆ ವೀರ್ಯಾಣುಗಳ ಸಂಖ್ಯೆ ವೃದ್ಧಿಯಾಗುವಂಥದ್ದು, ಮತ್ತೆ ಅವರಿಗೆ ಯಾವುದೇ ಪುರುಷ ಲೈಂಗಿಕ ದೌರ್ಬಲ್ಯ ಕಡಿಮೆ ಆಗಿ ಹೆಚ್ಚಾಗುವಂತ ಒಂದು ಮೂಲಿಕೆ ಇದು. ಸೊ ಇದಕ್ಕೇನ್ ಮಾಡ್ತೀವಿ ಅಂದ್ರೆ ನಾವು ಈ ಒಂದು ಶತಾವರಿ ಬೇರಿಗೆ ಪುರುಷರಿಗೂ ಕೂಡ ಅಷ್ಟೇನೆ ವಜ್ರಕಾಯ ಚೂರ್ಣ ಅಂತ ಮಾಡ್ತೇವೆ. ಅಂದ್ರೆ ಶರೀರಕ್ಕೆ ಗಟ್ಟಿಮುಟ್ಟತನಕ್ಕೆ ಬೇಕಾದಂತ ಗಿಡಮೂಲಿಕೆಗಳು. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ನಾವು ಈ ಒಂದು ಶತಾವರಿ ಅಂದ್ರೆ 100 ಅಡಿಯುವಂತ ಶಕ್ತಿ ಕೊಡುವಂತ ಶತಾವರಿ ಜೊತೆಗೆ ಹಂದಿಗಡ್ಡೆ ಅಂತ ಹಾಕ್ತೇವೆ ನಾವು. ಹಂದಿಗಡ್ಡೆ ಅಂತ ಸಿಗುತ್ತೆ ನಮ್ಮ ಆಯುರ್ವೇದ ಗಿಡಮೂಲಿಕೆಗಳಲ್ಲಿ. ಹಂದಿಗಡ್ಡೆ ಅಂದ್ರೆ ಹಂದಿ ಚರ್ಮ ಯಾವ ರೀತಿ ದಪ್ಪ ಇರುತ್ತಲ್ವಾ, ರಫ್ ಆಗಿರುತ್ತಲ್ವ, ಆ ರೀತಿ ರಫ್ ಆಗಿರತಕ್ಕಂಥ ಚರ್ಮವನ್ನು ಹೊಂದಕ್ಕೆ ಹಂದಿಗಡ್ಡೆ ಹಾಕ್ತೇವೆ. ಮತ್ತೆ ಕುದುರೆಗಡ್ಡೆ ಅಂತ ಹಾಕ್ತೇವೆ. ಕುದುರೆಗಡ್ಡೆ ಅಂತಂದ್ರೆ ಕುದುರೆಯಷ್ಟು ಶಕ್ತಿ ಬರಕ್ಕೆ ಪುರುಷ ಒಂದು.